ವೃದ್ಧರು, ಓದಲು ಬಾರದಿರುವವರು, ದಾಖಲೆಗಳ ಅರಿವು ಇಲ್ಲದವರು, ಜಮೀನು ಬಳಸದಿರುವ ಮಾಲೀಕರನ್ನ ಗುರಿಯಾಗಿಸಿಕೊಂಡು ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ನಿವೇಶನ ಕಬಳಿಸ್ತಾ ಇದ್ದ ವಂಚಕರ ಜಾಲ ಭೇದಿಸಿ ಉಪ ನೋಂದಣಾಧಿಕಾರಿ ಸೇರಿದಂತೆ ಒಂಬತ್ತು ಜನರನ್ನ ಬಂಧಿಸಲಾಗಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ತಿಳಿಸಿದ್ದಾರೆ. ನಗರದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಭೂಮಿ ನಿವೇಶನ ಕಬಳಿಸಿರುವ ಕುರಿತು ಹುಕ್ಕೇರಿಯಲ್ಲಿ ಎರಡು, ಮೂಡಲಗಿಯಲ್ಲಿ ಮೂರು ಹಾಗೂ ಯಮಕನಮರಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿವೆ. ಈ ಪ್ರಕರಣಗಳಲ್ಲಿ ಉಪನೋಂದಣಾಧಿಕಾರಿ, ತಹಶೀಲ್ದಾರ್, ಕಚೇರಿ ಸಿಬ್ಬಂದಿ, ಗ್ರಾಮ ಆಡಳಿತಾಧಿಕಾರಿ, ಮಧ್ಯವರ್ತಿ ಸೇರಿ ವ್ಯವಸ್ಥಿತ ತಂಡ ಕಾರ್ಯನಿರ್ವಹಿಸ್ತಾ ಇರುವುದು ಕಂಡುಬಂದಿದೆ. ಎಲ್ಲರನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ ಎಂದರು. ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಖರೀದಿ ಮಾರಾಟ ಮಾಡಿಸಿದ ಆರೋಪದಡಿ ಹುಕ್ಕೇರಿ ತಾಲೂಕು ಉಪನೋಂದಣಾಧಿಕಾರಿ ಮಡಿವಾಳಯ್ಯ ಬಾನಿಮಠ್ ಮೂವತ್ನಾಲ್ಕು ವರ್ಷ, ಬಾಂಡ್ ರೈಟರ್ ಆನಂದ್ ಅಡ್ಡಿಮನಿ ಮೂವತ್ತೈದು, ರೇಣುಕಾ ಶಂಕರ್ ಮಾಳಿ, ಶಿವರುದ್ರ ಕದ್ದೂರು, ಕಾಶವ ಕದ್ದೂರು, ನೀಲಕಂಠ ಮುದುಪಾಕಿ, ಅಡ್ವೆಪ್ಪ ಮುದುಪಾಕಿ, ಸಿದ್ದಯ್ಯ ಹಿರೇಮಠ ಎಂಬ ಆರೋಪಿಗಳನ್ನ ಬಂಧಿಸಲಾಗಿದೆ. ಇವರ ಪೈಕಿ ಉಪನೋಂದಣಾಧಿಕಾರಿ ಬಾನಿಮಠ್, ಬಾಂಡ್ ರೈಟರ್ ಆನಂದ್ ಅಡ್ಡಿಮನಿ ಅವರಿಗೆ ಜಾಮೀನು ಮಂಜೂರಾಗಿದೆ. ಮತ್ತೊಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಬ್ಬನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ ಅಂತ ಮಾಹಿತಿಯನ್ನ ನೀಡಿದರು. ಕೆಲ ಪ್ರಕರಣಗಳಲ್ಲಿ ಒಂದೇ ದಿನದಲ್ಲಿ ಜಮೀನು ಖರೀದಿ ಮತ್ತು ಮಾರಾಟ ನಡೆದಿದೆ. ಈ ನಿಟ್ಟಿನಲ್ಲಿ ಜಮೀನು ನಿವೇಶನ ಮಾಲೀಕರು ತಮ್ಮ ಆಸ್ತಿಗಳ ದಾಖಲೆಗಳನ್ನು ಕಾಲಕಾಲಕ್ಕೆ ಪರಿಶೀಲಿಸಬೇಕು. ಯಾವುದೇ ಅನುಮಾನಾಸ್ಪದ ನೋಂದಣಿ ಅಥವಾ ವಂಚನೆ ಕಂಡು ಬಂದ್ರೆ ತಕ್ಷಣವೇ ಪೊಲೀಸರಿಗೆ ದೂರು ನೀಡಬೇಕು ಅಂತ ಎಸ್ಪಿ ಅವರು ಎಚ್ಚರಿಕೆ ನೀಡಿದರು. ಸುಳ್ಳು ಸಂಬಂಧಿಕರ ಸೃಷ್ಟಿ. ಇನ್ನು ಹುಕ್ಕೇರಿ ತಾಲೂಕಿನ ಕುರ್ಣಿ ಗ್ರಾಮದಲ್ಲಿ ಅಕ್ರಮವಾಗಿ ಭೂಮಿ ಕಬಳಿಸಲು ಆರೋಪಿತರು ನಕಲಿ ಕೌಟುಂಬಿಕ ಸಂಬಂಧಗಳನ್ನೇ ಸೃಷ್ಟಿ ಮಾಡಿ ದಾಖಲೆ ತಯಾರಿಸಿದ್ರು. ಜಮೀನಿನ ಮೂಲ ಮಾಲೀಕರು ಎಂದು ಸಾಬೀತುಪಡಿಸಲು ನಕಲಿ ತಂದೆ ತಾಯಿ ಮಕ್ಕಳನ್ನ ಸೃಷ್ಟಿ ಮಾಡಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಸಿದ್ಧಪಡಿಸಿದ್ರು. ನೋಂದಣಿ ವೇಳೆ ದಾಖಲೆಗಳು ಅಸಿಂಧುವಾಗಿರುವ ಕಾರಣ ಪ್ರಕ್ರಿಯೆ ರದ್ದಾಗಿತ್ತು. ಆದರೆ ಉಪನೋಂದಣಾಧಿಕಾರಿ ಮಧ್ಯಪ್ರವೇಶ ಮಾಡಿ ಯಾವುದೇ ದಾಖಲೆಗಳನ್ನು ಪರಿಶೀಲಿಸದೆ ನೋಂದಣಿ ಮಾಡಿಸಿದ್ರು. ಇದು ವ್ಯವಸ್ಥಿತವಾಗಿ ನಡೆಸಿದ ವಂಚನೆ ಕೃತ್ಯ ಎಂಬುದು ಕಂಡುಬಂದಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ.